ಅಂದ್ರೇನು, ಸುಖದ ಸುಪ್ಪತ್ತಿಗೆ ಮೇಲಿದ್ದಾರೆ, ಇನ್ನು ಕೆಲವರು ತುಂಬ ಕ್ರೌರ್ಯದಲ್ಲಿದ್ದಾರೆ. ಆಮೇಲೆ ಭಾಳಷ್ಟು ಜನಕ್ಕೆ ಈ ಥರದ ಇದು ಅರ್ಥ ಆಗೋಲ್ಲ, ನಾನು ಸುಮ್ಮನೆ ಇದನ್ನು ಹೇಳಿದರೆ ವೇಸ್ಟ್ ಆಗುತ್ತೆ ಅಂತಂದೇಳಿ ಅವ್ರಿಗೊಂದು ಅನುಮಾನ ಬರುತ್ತೆ. ಈ ಅನುಮಾನವನ್ನು ಗ್ರಹಿಸಿದಂಥ ದೇವತೆಗಳು ಭೂದೇವಿ ಆದಿಯಾಗಿ ಅವರು ತಕ್ಷಣ ಓಡಿ ಬರ್ತಾರೆ. ಅವರೆಲ್ಲ ಓಡಿ ಬಂದು ಗೌತಮ ಬುದ್ಧರಿಗೆ ಕೇಳ್ತಾರೆ, ಯಾವ ಕಾರಣಕ್ಕೂ ನೀವು ಕಂಡುಕೊಂಡಂಥ ಜ್ಞಾನವನ್ನು ಕೊಡದೇ ಇರಬೇಡಿ, ದಯಮಾಡಿ ಕೊಡಲೇಬೇಕು. ಜನಗಳಲ್ಲಿ ಒಂದು ಮೂರು ನಾಲ್ಕು ಥರ ಜನ ಇದ್ದಾರೆ. ಕೆಲವರು ನಿಮ್ಮ ಬೋಧನೆಗೆ ಕಾಯ್ತಾ ಇದ್ದಾರೆ, ಇನ್ನು ಕೆಲವರು ಸ್ವಲ್ಪ ಒಂದೆರಡು ಸಲ ಕೇಳೋಷ್ಟೊತ್ತಿಗೆ ಸರಿ ಹೋಗ್ತಾರೆ, ಇನ್ನು ಕೆಲವ್ರಿಗೆ ಅರ್ಥ ಆಗಲ್ಲ ನಿಜ, ಆದರೆ ಅವರೂ ಕ್ರಮೇಣ ಸರಿ ಹೋಗ್ತಾರೆ. ನೀವೇನಾದರೂ ಈ ರೀತಿ ಇದನ್ನು ಕೊಡಲಿಲ್ಲ ಅಂದರೆ, ಆ ಜ್ಞಾನವನ್ನು ಇವ್ರಿಗೆ ಕೊಡದೇ ಇದ್ರೆ ಇವರು ಸರ್ವನಾಶ ಆಗ್ತಾರೆ ಅಂತ ಹೇಳಿ ಅವರೆಲ್ಲ ಬೇಡ್ಕೊಳ್ಳೋ ಹೊತ್ತಿಗೆ ಆವಾಗ ಅವರು ಪರಾಮರ್ಶೆ ಮಾಡ್ತಾರೆ. ಗೌತಮ ಬುದ್ಧರು ಆ ತನ್ನ ದಿವ್ಯ ಚಕ್ಷುವಿಂದ ನೋಡ್ತಾರೆ, ಹೌದು ಕೆಲವರು ಕಾಯ್ತಾ ಇದ್ದಾರೆ, ಆದ್ದರಿಂದ ಇದನ್ನು ಕೊಡಬೇಕಾಗತ್ತೆ ಅಂತಂದೇಳಿ ಆವಾಗ ಡಿಸೈಡ್ ಮಾಡ್ತಾರೆ. ಆ ಡಿಸೈಡ್ ಮಾಡಿದ್ದನ್ನು ಆಮೇಲೆ ಅವರು ಯಾರಿಗೆ ಕೊಡೋದು, ಯಾರಿಗೆ ಮೊದಲು ಹೇಳೋದು, ಯಾರಿಗಿದು ಅರ್ಥ ಆಗುತ್ತೆ ಅದನ್ನು ಕೂಡ ಪರಾಮರ್ಶೆ ಮಾಡ್ತಾರೆ. ಆವಾಗ ನೋಡಿದ್ರೆ ಅವರಿಗೆ ಸದ್ಯಕ್ಕೆ ಅವ್ರ ಜೊತೆಯಲ್ಲಿ ಒಂದು ಐದು ಜನ ತಪಸ್ವಿಗಳು ಹಿಂದೆ ತಪಸ್ಸು ಮಾಡ್ತಾಯಿದ್ರು. ಇವರು ಊಟ ಮಾಡಿದ್ರು, ತಿಂಡಿ ತಿಂದರು, ಆಮೇಲೆ ಆಹಾರ ಸೇವನೆ ಮಾಡಿಬಿಟ್ರು ಅಂತಂದೇಳಿ ಮುನ್ಸ್ಕೊಂಡು ಹೊರಟೋಗ್ತಾರೆ. ಈತನ್ನು ಬಿಟ್ಬಿಟ್ಟು ಮುನ್ಸ್ಕೊಂಡು ಯಾರು ಹೋಗಿದ್ರು ಅವರೆಲ್ಲ ನೋಡ್ತಾರೆ. ಅವರು ಈ ಕಾಶಿ ಹತ್ರ ಇರೋ ಸಾರನಾಥ್, ಅಲ್ಲಿ ಒಂದು ಜಿಂಕೆ ವನ ಇರುತ್ತೆ. ಆ ಜಿಂಕೆ ವನದಲ್ಲಿದ್ದಾರೆ ಅನ್ನೋದನ್ನು ಕಂಡುಕೊಳ್ತಾರೆ. ಕಂಡುಕೊಂಡು ಅವ್ರೇನು ಮಾಡ್ತಾರೆ, ಅಲ್ಲಿಂದ ಹೊರಟು ಬರ್ತಾರೆ. ಅಲ್ಲಿಂದ ಹೊರಟು ಬರಬೇಕಾದ್ರೆ ನೋಡಿ ಆವಾಗಿನ ಜನ ಹೇಗಿದ್ದರು ಅನ್ನೋದಕ್ಕೆ ಅವರು ಕೇವಲ ಬೆಳಗ್ಗೆ ಹೊರಟು ಸಾಯಂಕಾಲ ಬಂದು ತಲುಪ್ತಾರೆ. ಸುಮಾರು ಗಾವದ ಇದೆ, ಗಾವದಗಳಿದೆ. ಅಲ್ಲಿಂದ ನಿಮಗೆಲ್ಲ ಗೊತ್ತು, ಸಾರನಾಥದಿಂದ ಬುದ್ಧಗಯ ಇದಕ್ಕೆ ಸಾರನಾಥ ಬುದ್ಧಗಯ ಎಷ್ಟು ದೂರ ಇದೆ ಅಂತ ನಿಮಗೂ ಗೊತ್ತಿದೆ. ಅಂದ್ರೇನು, ಆಗಿನ ಕಾಲದ ಜನ ಅವರ ಎತ್ತರ, ಅವರ ಕೈಗಳು, ಅವರ ಕಾಲುಗಳು, ಅವರ ಶರೀರ ಎಷ್ಟೆಷ್ಟು ಎತ್ತರವಾಗಿರ್ತಿತ್ತು, ದೊಡ್ಡದಾಗಿರ್ತಿತ್ತು, ಬಲಿಷ್ಠವಾಗಿರ್ತಿತ್ತು ಅನ್ನೋದನ್ನು ನಾವು ಈ ಕೋಟೆ ಕೊತ್ತಲ ಕಟ್ಟಿರೋದು ನೋಡಿದ್ರೆ ಗೊತ್ತಾಗುತ್ತೆ. ನಾವಿವತ್ತು ಒಂದು ಸಣ್ಣ ಇಟ್ಟಿಗೆನ ಎತ್ತಿಕ್ಬೇಕಾದ್ರೆ ಒದ್ದಾಡ್ತೀವಿ, ಎರಡು ಕೈನೂ ಬಳಸ್ತೀವಿ ನಾವು ಸಣ್ಣ ಇಟ್ಟಿಗೆನ. ಆದರೆ ಅವತ್ತು ಒಂದೊಂದು ಸುಮಾರು ಇಷ್ಟತ್ರ ದಿಮ್ಮಿಗಳನ್ನು, ಕಲ್ಲಿನ ದಿಮ್ಮಿಗಳನ್ನು ಇಷ್ಟು ದೂರ ಇದ್ರನ್ನು ಇಬ್ಬರು ಒಬ್ಬರು ಅದನ್ನು ಎತ್ತಿಟ್ಬಿಡೋದು. ಅಂದ್ರೇನು, ಆಗಿನ ಕಾಲದ ಜನ ಹಾಗಿದ್ದರು. ಸೊ ಅವ್ರು ನಡ್ಕೊಂಡು ಬರ್ತಾರೆ, ನಡ್ಕೊಂಡು ಬಂದು ಅವರನ್ನು ಕಾಣ್ತಾರೆ. ಅವರನ್ನು ಕಾಣೋದಕ್ಕೆ ಕಂಡಾಗ ಅವರು ಸ್ವಲ್ಪ ಎಲ್ಲ ಹಿಂಗೆ ಬೇಜಾರು ಮಾಡ್ಕೋತಾರೆ, ನಮ್ಮನ್ನೆಲ್ಲ ಬಿಟ್ಟು ಹೊರ್ಟೋಗ್ಬಿಟ್ಟೆ ಹಾಗೆ ಹೀಗೆ ಅಂತಂದೇಳಿ, ಯಾರೂ ಮಾತನಾಡಿಸ್ಬೇಡ್ರಿ, ಹೀಗೆ ಲೋಕ ಲೌಕಿಕವಾಗಿ ನಾವೆಲ್ಲ ಮಾಡ್ತೀವಲ್ಲ, ಆವತ್ತೇನೋ ಅಂದೋಗ್ಬಿಟ್ಟಿದ್ದ ಇವತ್ತು ಬರ್ತಾ ಇದ್ದಾನೆ ಮಾತಾಡ್ಸ್ಬೇಡ್ರಿ ಅಂತ ಹೇಳ್ತಾರಲ್ಲ, ಅದೇ ಥರ ಅವರು ಎಲ್ಲ ಮಾಡ್ತಾರೆ. ಆಮೇಲೆ ಅವರೆಲ್ಲ ಆ ರೀತಿ ಮಾತಾಡ್ಕೊಂಡಾಗ ಅವ್ರ ಹತ್ರ ಬರ್ತಾ ಬರ್ತಾ ಒಬ್ರು ಹೋಗಿ ನೀರು ಕೊಡ್ತಾರೆ, ಇನ್ನೊಬ್ಬರು ಹೋಗಿ ವಸ್ತ್ರ ಕೊಡ್ತಾರೆ, ಇನ್ನೊಬ್ಬರು ಕರ್ಕೊಂಡೋಗಿ ಒಂದು ಚಾಪೆ ಹಾಕ್ತಾರೆ. ಆಮೇಲೆ ಕರ್ಕೊಂಡೋಗಿ ಕುಂಡ್ರಿಸಿ ತಮಗೆ ಅರಿವಿಲ್ಲದೆ ಅರಿವಿಲ್ಲದೇ ಅವರನ್ನು ಇನ್ವೈಟ್ ಮಾಡಿ ಕುಂಡ್ರಿಸ್ಕೊಳ್ತಾರೆ. ಅಲ್ಲಿಂದ ಶುರುವಾಗುತ್ತೆ. ಹಾಗೆ ಅವರಿಗೆ ಬೋಧಿಸಿದಂಥ ಮೊದಲನೇ ಬೋಧನೆ ಅನಿತ್ಯ ಬೋಧನೆ. ಇನ್ನೊಂದು ಏನು ಅವ್ರಿಗೆ ಈ ಅನಾತ್ಮ, ಆತ್ಮ ಇಲ್ಲ, ಅನಿತ್ಯ, ಅನಾತ್ಮ, ದುಃಖ, ಇವೆಲ್ಲ ನೋಡಿದ್ರೆ ಈ ದುಃಖ ಇವು ಮೂರನ್ನು ಕೂಡ ಅವರು ಹೋಗಲಾಡ್ಸೋದಕ್ಕೋಸ್ಕರ ನಾ ಏನು ಮಾಡಬೇಕು, ನನಗೇನು ಗೊತ್ತಾಯಿತು ಅನ್ನೋದನ್ನು ಅವ್ರಿಗೆ ಹೇಳ್ತಾ ಹೋಗ್ತಾರೆ. ಆ ಹೇಳುವಾಗ ಕೊಂಡಣ್ಣ ಅನ್ನೋರು ಹಿರಿ ತಪಸ್ವಿ. ಆತ ಹಿಂದೆ ಆಸ್ಥಾನದಲ್ಲಿ ಒಂದೆರಡು ಸಲ ಭೇಟಿ ಮಾಡಿರ್ತಾನೆ. ಮಗು ಸಿದ್ಧಾರ್ಥ ಮಗುವಾಗಿದ್ದಾಗ ಆ ಮಗುವಿಗೆ ಭವಿಷ್ಯ ಹೇಳಿದ್ದನ್ನು ಕೊಂಡಣ್ಣನೇ. ಅದರಿಂದ ಕೊಂಡಣ್ಣಗೆ ಬೇಗ ಅರ್ಥ ಆಗುತ್ತೆ. ಬೇಗ ಅರ್ಥ ಆಗಿ ಬುದ್ಧರು ಅವರು ಹೇಳಕ್ಕೆ ಮುಂಚೆನೇ ಇವರು ಉದಯಿಸಿದ್ದೆಲ್ಲ ವ್ಯಯ ಆಗುತ್ತೆ, ಉದಯಿಸಿದ್ದೆಲ್ಲ ವ್ಯಯ ಆಗುತ್ತೆ ಅಂತಂದೇಳಿ ಗುನ್ಗಕ್ಕೆ ಶುರು ಮಾಡ್ತಾರೆ. ಆ ಗುನ್ಗಕ್ಕೆ ಶುರು ಮಾಡಿದಾಗ ಅವ್ರಿಗೆ ಬುದ್ಧರಿಗೆ ಅರ್ಥ ಆಗುತ್ತೆ, ಈತನಿಗೆ ಚೆನ್ನಾಗಿ ಅರ್ಥ ಆಯಿತು ಅಂತಂದೇಳಿ, ಕೊಂಡಣ್ಣ ನಿನಗೆ ಜ್ಞಾನೋದಯ ಆಯಿತು, ಅರಿವು ಬಂತು ಅಂತಂದೇಳಿ ಅವ್ರೇನು ಮಾಡ್ತಾರೆ, ಅವರ ಹಿಂಗೆ ಬಗ್ಗಿ ಆ ಕೈಯನ್ನು ಅವರ ತಲೆ ಮೇಲೆ ಸೋಕ್ಸದೆ ತಡ ಅವರಿಗೆ ಬಿಕ್ಕು ವೇಷ ಬರುತ್ತೆ. ಬಿಕ್ಕು ಪರಿಕರಗಳು, ಆಮೇಲೆ ಬಿಕ್ಕುವಿನ ಬಟ್ಟೆ, ಆಮೇಲೆ ಭಿಕ್ಷಾ ಪಾತ್ರೆ ಇವೆಲ್ಲ ಬರುತ್ತೆ. ಆಮೇಲೆ ಆತನ ಬಣ್ಣನೇ ಚೇಂಜ್ ಆಗಿಬಿಡುತ್ತೆ. ಅದು ಒಂದು ಪವಾಡ, ಬಟ್ ಅದನ್ನು ಎಲ್ಲರೂ ಜಾಸ್ತಿ ಹೇಳೋಕ್ಕೆ ಹೋಗಲ್ಲ ಅವರು. ಸೊ ಹೀಗೆ ಒಬ್ಬೊಬ್ಬರನ್ನೇ ಪ್ರತಿದಿನ ಒಬ್ಬೊಬ್ರಿಗೆ ಹೇಳಿಬಿಟ್ಟು ಅವರು ಆ ಏನು ಅಷ್ಟಾಂಗ ಮಾರ್ಗ ಇದೆ, ಅಷ್ಟಾಂಗ ಮಾರ್ಗ ಅದು ಒಂದು ಚಕ್ರಕ್ಕೆ ಆರು ಆರೆಕೋಲುಗಳು, ಪ್ರತಿ ಆರೆಕೋಲು ಕೂಡ ಒಂದು ಅಂಗ. ಹಾಗಾಗಿ ಆ ಧರ್ಮಚಕ್ರವನ್ನು ಉರುಳಿ ಬಿಡ್ತಾರೆ ಅಂತಂದೇಳಿ ಇವತ್ತಿನ ದಿನದ ಇದು. ಈಗ ನಾನು ನಮಗೆ ಗೊತ್ತಿದೆ, ನಮ್ಮ ವಾಂಗ್ಮಯದಲ್ಲಿ, ಥಿಯಾಸಫಿಯ ವಾಂಗ್ಮಯದಲ್ಲಿ ಏನಂತ ಇದೆ, ಪ್ರತಿಯೊಬ್ಬನು ತನಗೆ ತಾನೇ ನ್ಯಾಯದಾತನು, ತನ್ನ ಏಳಿಗೆ ಅಥವಾ ಅವನ ಅವನತಿಗೆ ತಾನೇ ಕಾರಣನು, ತನ್ನ ಜೀವಿತ ಪ್ರತಿಫಲ ಶಿಕ್ಷೆ ಇತ್ಯಾದಿಗಳಿಗೆ ತಾನೇ ನಿಯಾಮಕ. ನಾವೇನು ತಿಳ್ಕೊಂಡಿದ್ದೀವಿ? ನಾವು ಕರ್ಮ ಮಾಡಿದ್ವಿ, ದೇವರು ನಮಗೆ ಶಿಕ್ಷೆ ಕೊಟ್ಟಿದ್ದಾನೆ, ಆ ಸೃಷ್ಟಿಕರ್ತ ನಮಗೆ ಶಿಕ್ಷೆ ಕೊಟ್ಟಿದ್ದಾನೆ ಅಂತ ತಿಳ್ಕೊಳ್ತೀವಿ. ಆಮೇಲೆ ನಾನು ಬೆಳಗ್ಗೆ ಹೇಳುವಾಗ ಹೇಳ್ತಾ ಇದ್ದೆ, ಮನಸ್ಸು ಎಲ್ಲವನ್ನೂ ಸೃಷ್ಟಿಸುತ್ತೆ, ಮನಸ್ಸಿನಿಂದಲೇ ಎಲ್ಲ ಕಾರ್ಯಗಳು ನಡೀತದೆ. ಮನಸ್ಸಿನಿಂದ ನಡೆಯುವಂಥ ಎಲ್ಲ ಕಾರ್ಯಗಳು ಕೂಡ ಕರ್ಮಫಲವನ್ನು ಕೊಡುತ್ತವೆ. ಆ ಕರ್ಮಫಲ ಕೊಡೋದ್ರಿಂದ ಅದು ನಮ್ಮಿಂದಲೇ ಆಗಿರೋದು, ನಮ್ಮಿಂದ ಆಗಿರೋದನ್ನು ಯಾರನ್ನೂ ಸರಿ ಮಾಡೋಕ್ಕಾಗಲ್ಲ, ಅದನ್ನು ನಾವೇ ಸರಿ ಮಾಡ್ಕೋಬೇಕು. ಆದ್ದರಿಂದ ತನಗೆ ಆಗುವಂಥ ಎಲ್ಲ ಆಗುಹೋಗುಗಳು ಅದಕ್ಕೆಲ್ಲ ಕಾರಣ ನಾನೇ. ಅದನ್ನು ನನ್ನನ್ನು ನಾನು ತಿಳ್ಕೊಂಡ್ರೆ, ಅದನ್ನು ಅವಾಯ್ಡ್ ಮಾಡ್ಕೊಂಡ್ರೆ ಆವಾಗ ಕರ್ಮಫಲನ ಸುಲಭವಾಗಿ ನಾವು ಮೆಟ್ಟಬಹುದು ಅಥವಾ ಇಲ್ದಂಗೆ ಮಾಡ್ಕೋಬಹುದು ಅಂತಂದೇಳಿ ಅವರಿಗೆ ಅದು ಗೊತ್ತಾಗುತ್ತೆ. ಆದ್ದರಿಂದ ಅದನ್ನು ಅಡಾಪ್ಟ್ ಮಾಡ್ಕೊಂಡಿದ್ದಾರೆ. ನಮ್ಮ ಥಿಯಾಸಫಿ ವಾಂಗ್ಮಯದಲ್ಲಿ ಅದನ್ನು ಒಂದು ಸೇರಿಸ್ಕೊಂಡಿದ್ದಾರೆ. ಆದ್ದರಿಂದ ಇಲ್ಲಿ ದೇವ್ರ ಪೂಜೆ ಮಾಡೋದ್ರಿಂದಾಗಲಿ, ದೇವರಿಗೆ ಹರಕೆ ಹಾಕೋದ್ರಿಂದಾಗಲಿ, ವ್ರತಾಚರಣೆಯಿಂದ ಮಾಡೋದಾಗಲಿ, ಅಥವಾ ಯಾವುದೋ ಪರಿಹಾರಕ್ಕೆ ನೀನು ಇಷ್ಟು ಧನ ಕೊಟ್ಟರೆ, ಇಷ್ಟು ಬಟ್ಟೆ ಕೊಟ್ಟರೆ, ಇಷ್ಟು ಛತ್ರಿಗಳನ್ನ ಕೊಟ್ಟರೆ, ಇಷ್ಟು ಪಂಚೆಗಳು ಕೊಟ್ಟರೆ ನಿನ್ನ ಕರ್ಮ ಹೋಗ್ತದೆ ಅಂತಂದೇಳಿ ಹೇಳ್ತಾರಲ್ಲ, ಅದೆಲ್ಲ ಪ್ರಯೋಜನ ಇಲ್ಲ. ನೀವು ಕೊಡೋಕ್ಕೆ ತೊಂದರೆ ಇಲ್ಲ, ಬಟ್ ಅದರಿಂದ ಏನೂ ಪ್ರಯೋಜನ ಆಗಲ್ಲ. ಆದ್ದರಿಂದ ತನಗೆ ತಾನೇ ನಿಯಾಮಕ ಆಗಬೇಕಾದ್ರೆ ತಾನೇ ಬೆಳಕನ್ನು ಕಾಣಬೇಕು. ಯಾರೋ ಹಚ್ಚಿದ ಬೆಳಕಲ್ಲಿರೋದಲ್ಲ. ಯಾರೋ ಮೊನ್ನೆ ಮಾತಾಡ್ತಾ ಮಾತಾಡ್ತಾ ಯಾವುದೋ ಒಂದು ಪಾಯಿಂಟ್ ಬಂತು. ಏನಪ್ಪ ಅಂದರೆ, ದೇವಸ್ಥಾನದಲ್ಲಿ ದೇವರು ಅವನ ದೀಪ ಅವನು ಹಚ್ಕೊಳಕ್ಕಾಗ್ದೇ ಪುರೋಹಿತ ಹೋಗಿ ಹಚ್ತಾನೆ, ಆದ್ದರಿಂದ ಬೇರೆಯವ್ರಿಗೆ ಇನ್ಯಾವ ಬೆಳಕು ಕೊಡ್ತಾನೆ ಅಂತಂದೇಳಿ ಯಾರೋ ಒಬ್ಬರು ಒಂದು ಚುಟುಕ ಹಾರಿಸಿದ್ದಾರೆ. ಅಂದ್ರೇನು ಅರ್ಥ ಇಷ್ಟೇ, ನಾವು ದೇವರ ಹೆಸರಿನಲ್ಲಿ
ಅದು
ಸೆಲ್ ವೀಕ್
ಸೆಲ್ ಸ್ಟಾರ್ಟಿಂಗ್ ಮುಗಿದೋಗಿ
ಕೇಳುತ್ತಾ? ಸ್ವಲ್ಪ ಈಗ ಮುಂದಕ್ಕೆ ಬನ್ನಿ ಅದು.
ಸ್ವಲ್ಪ ಮುಂದಕ್ಕೆ. ಹಾಂ, ಇದು ಇದ್ರ ಸಾವಾಸು ಬೇಡ
ಹಾಂ, ಹಲೋ ಹಲೋ, ಹಾಂ ಸರಿ, ಓಕೆ. ಸೊ ಈಗ ಹಾಂ ಇಲ್ಲಿ ಅದು ಈಗ ನಾವು ತನಗೆ ತಾನೇ ದಾರಿ ದೀಪ, ತನಗೆ ತಾನೇ ಬೆಳಕಾಗಬೇಕು.
ಪ್ಲೀಸ್.
ಇದನ್ನು ಒಂದು ಕಡೆ ಗೌತಮ ಬುದ್ಧರು ಹೇಳ್ತಾರೆ. ಅವರು ಅದನ್ನು ಕಂಡುಕೋಬೇಕಾದ್ರೆ ಅಂದ್ರೇನು, ನನಗೆ ಜ್ಞಾನೋದಯ ಆಗ್ಬೇಕಾದ್ರೆ ನಾನೇನು ಮಾಡಬೇಕು ಅಂದರೆ, ನಾನು ಯಾವಾಗಲೂ ಅರಿವಿನಿಂದ ಇರಬೇಕು. ಅರಿವಿನಿಂದ ಇದ್ದರೆ ಆವಾಗ ನಾನು ಕರ್ಮಗಳನ್ನು ಮಾಡೋಲ್ಲ. ಕರ್ಮಗಳನ್ನು ಮಾಡದೇ ಇದ್ದು ಹಿಂದಿನ ಕರ್ಮಗಳನ್ನು ಸವಸೋದಕ್ಕೆ ಧ್ಯಾನ ಇದೆ. ಧ್ಯಾನವನ್ನು ಮಾಡ್ತಾ ಧ್ಯಾನವನ್ನು ಎಸ್ ಧ್ಯಾನವನ್ನು ಮಾಡ್ತಾ ಮಾಡ್ತಾ ಅದರಲ್ಲಿ ವಿಪಸ್ಸನಾ ಧ್ಯಾನ ಅನ್ನೋದನ್ನು ಕಲಿಸ್ಕೊಟ್ಟಿದ್ವಿ ನಾವು. ಅದರಲ್ಲಿ ಹಳೆ ಕರ್ಮಗಳನ್ನೆಲ್ಲ ಕಳ್ಕೋಬಹುದು. ಈಗ ಇರೋ ಕರ್ಮಗಳು ಹೋಗ್ತವೆ, ಹಳೆ ಕರ್ಮಗಳನ್ನು ನಾವು ಕಳ್ಕೋಬೋದು. ಆ ಕಳ್ಕೊಳ್ಳೋದಕ್ಕೋಸ್ಕರ ನಾವು ಧ್ಯಾನ ಮಾರ್ಗವನ್ನು ಅನುಸರಿಸಬೇಕಾಗುತ್ತೆ. ಸೊ ಈ ಧ್ಯಾನ ಮಾರ್ಗವನ್ನು ಕೊಟ್ಟರು ಗೌತಮ ಬುದ್ಧರು. ಮುಂದೆ ಜಯಕೃಷ್ಣಮೂರ್ತಿ ಕಾಲ ಬಂದಾಗ ಜಯಕೃಷ್ಣಮೂರ್ತಿ ಟೀಚಿಂಗ್ಸ್ ಯಾವುದು ಅಂತ ತಿಳ್ಕೊಂಡಿದ್ದೀರಿ? ಮೈತ್ರೇಯ ಬುದ್ಧ. ಜಯಕೃಷ್ಣಮೂರ್ತಿಯವರ ಬೋಧನೆಗಳು ಮೈತ್ರೇಯ ಬುದ್ಧನ ಬೋಧನೆಗಳು, ಅವ್ಯಾನು ಸಾಮಾನ್ಯ ಅಲ್ಲ. ಸೊ ಮುಂದಿನ ಬುದ್ಧ ಯಾರಪ್ಪ ಅಂದ್ರೆ ಮೈತ್ರೇಯ ಬುದ್ಧ. ಸೊ ಮೈತ್ರೇಯ ಬುದ್ಧ ಜಯಕೃಷ್ಣಮೂರ್ತಿಯವರನ್ನು ಸುಮಾರು ಒಂದು ಅರವತ್ತು ಅರವತ್ತೈದು ವರ್ಷಗಳ ಕಾಲ ಅವರ ದೇಹವನ್ನು ಬಳಸ್ಕೋತಾರೆ, ಅವರು ವಾಹಕವಾಗಿರ್ತಾರೆ. ಅವ್ರ ಮುಖಾಂತರ ನಮಗೆ ಬೋಧನೆಗಳು ಕೊಡಲ್ಪಟ್ಟಿದೆ. ಅದು ಬಹಳ ಜನಕ್ಕೆ ಅರ್ಥ ಆಗಿಲ್ಲ ಅಥವಾ ಗೊತ್ತಾಗಿಲ್ಲ. ಆದ್ದರಿಂದ ಅವರು ಕೂಡ ಹೇಳುವಾಗ ನಾನು ಅವರು ಒಂದು ಸಲ ಪ್ರಶ್ನೆ ಮಾಡ್ತಾರೆ, ನೀವು ಬುದ್ಧನ ನೋಡಿದ್ರಾ ಅಂತ ಕೇಳ್ತಾರೆ. ಹೌದು, ನಾನು ಬುದ್ಧನ ನೋಡಿದ್ದೀನಿ. ಬುದ್ಧನನ್ನು ನಾನು ನೋಡಿದಾಗ ನನಗೆ ಅವರು, ನೀನು ಕೇರ್ಫುಲ್ಲಾಗಿ ಕೇಳು, ಈ ಕಡೆ ಕೇಳಿಸ್ಕೋ, ಏನು ನೀನು ನಿನಗೆ ನೀನೇ ದಾರಿ ದೀಪ ಆಗು ಅಂತಂದೇಳಿ ನನಗೆ ಹೇಳಿದ್ರು, ಅದನ್ನು ನಾನು ಕೇಳಿಸ್ಕೊಂಡೆ ಅಂತಂದೇಳಿ ಹೇಳ್ತಾರೆ. ಇದನ್ನೇ ಗೌತಮ ಬುದ್ಧರು ಕಲಾಮ ಸೂತ್ರದಲ್ಲಿ ಹೇಳ್ತಾರೆ ಅವರು. ಕಲಾಮ ಸೂತ್ರದಲ್ಲಿ ಅವರು ಯಾವುದೇ ಕಾರಣಕ್ಕೂ ಅವ್ರು ಹೇಳಿದ್ರು, ಇವ್ರು ಹೇಳಿದ್ರು, ಹಂಗೆ ಹೇಳಿದ್ರು, ಹೆಂಗಂತೆ ಹಿಂಗಂತೆ ಅಂತಂದೇಳಿ ಯಾರನ್ನು ನೀನು ನಂಬಕ್ಕೆ ಹೋಗ್ಬೇಡ. ನಿನಗೆ ಅದು ಸರಿ ಅಂತ ಅನಿಸಿದರೆ, ನಿನ್ನ ಪ್ರಜ್ಞೆಗೆ ಅದು ಬಂದರೆ, ನಿನಗೆ ಅದು ಅನುಕೂಲವಾಗಿದ್ದರೆ, ಆಮೇಲೆ ಬೇರೆಯವ್ರಿಗೂ ಅನುಕೂಲವಾಗಿದ್ದರೆ ಅದನ್ನು ನೀನು ಬೇಕಾದರೆ ಅಳವಡಿಸ್ಕೋ. ಅಳವಡಿಸ್ಕೊಂಡು ಅದೇ ಅದೇ ರೀತಿ ಬದುಕು, ಮುಂದೆ ನಿನಗೆ ಬಿಡುಗಡೆ ಸಿಗುತ್ತೆ. ಆಮೇಲೆ ಇಲ್ಲಿ ನಮಗೆ ಒಂದು ಮೇಜರ್ ಪ್ರಾಬ್ಲಮ್ ಏನು ಅಂದರೆ, ಮಾನಸಿಕವಾಗಿ ನಾವೇನೇನೋ ಎಲ್ಲ ಕಮಿಟ್ ಮಾಡ್ಕೊಳ್ತಾ ಇರೋದ್ರಿಂದ ನಮ್ಮ ಮನಸ್ಸನ್ನು ನಾವು ಗೆದ್ದ ಹೊರತು ಯಾವ ಕಾರಣಕ್ಕೂ ನಮಗೆ ಬಿಡುಗಡೆ ಸಿಗಲ್ಲ. ಸೊ ಮನಸ್ಸನ್ನು ಗೆಲ್ಲೋದಕ್ಕೆ ಕೃಷ್ಣಮೂರ್ತಿಯವರು ಕೊಟ್ಟಿದ್ದು ಒಂದೇ ಒಂದು ಅಂದರೆ, ಮನಸ್ಸು ಅಂದರೆ ನಾನೇ, ನನಗೆಲ್ಲ ಗೊತ್ತು, ನಂಗೆ ಅದು ಗೊತ್ತು, ನನಗಿದು ಗೊತ್ತು ಅಂತ ನಾನು ಏನೇನೋ ಮಾಡಿರ್ತೀನಿ, ಸಿಕ್ಕಾಪಟ್ಟೆ ಕಮಿಟ್ ಮಾಡ್ಕೊಂಡಿರ್ತೀನಿ. ಆ ಕಮಿಟ್ಮೆಂಟಿಂದನ ನಾವು ಸಾಕಷ್ಟು ಮಾಡಬಾರ್ದೆಲ್ಲ ಮಾಡಿರ್ತೀವಿ. ಆದ್ದರಿಂದ ಅವರು ನಿಮ್ಮ ಮನಸ್ಸಿನ ಆಲೋಚನೆಗಳನ್ನು ನೀವು ನೋಡ್ಕೊಳ್ಳಿ.
ಆಮೇಲೆ ನಿಮ್ಮ ಮಾಡುವ ಕೆಲಸದ ಮೇಲೆ ನಿಮಗೆ ಗಮನ ಇರಲಿ, ಎಚ್ಚರ ಇರಲಿ. ಆಮೇಲೆ ಆಡುವ ಮಾತಿನ ಮೇಲೆ ಎಚ್ಚರ ಇರಲಿ. ಇದೇ ಥರ ಗೌತಮ ಬುದ್ಧರು ಕೂಡ ಪ್ರತಿಕ್ರಿಯೆ ಮಾಡಬೇಡಿ. ಆಡೋ ಮಾತಿನಲ್ಲಾಗಲಿ ಅಥವಾ ಮಾಡೋ ಕೆಲಸಗಳಲ್ಲಾಗಲಿ ಅಥವಾ ನಮಗೆ ಮಾಡುವಂಥ ಬರುವಂಥ ಆಲೋಚನೆಗಳಲ್ಲಾಗಲಿ ಯಾವುದೇ ಥರದ ಪ್ರತಿಕ್ರಿಯೆ ಇಲ್ಲ. ಈ ಪ್ರತಿಕ್ರಿಯೆ ಅನ್ನೋ ಪದವನ್ನು ಜೆ ಕೃಷ್ಣಮೂರ್ತಿಯವರು ನಮ್ಗೆ ಹೇಳುವಾಗ ಅವರು ಅವ್ರ ಜ್ಞಾನೋದಯ ಆದಂಗೆ ಅವ್ರು ಹೇಳ್ತಾರೆ, ಇವರು ಇವ್ರು ಕಂಡಂಥ ಜ್ಞಾನದ ಮುಖಾಂತರ ಇವ್ರು ಹೇಳ್ತಾರೆ. ಇವರು ಹೇಳುವಾಗ ಇಷ್ಟೇ, ಕಾಯ ವಾಚ ಮನಸ. ಕಾಯ ಮಾಡುವ ಕೆಲಸಗಳು, ವಾಚ ಆಡುವ ಮಾತುಗಳು, ಮನಸ ಅಂದರೆ ಮಾಡುವಂಥ ಅಥವಾ ಬರುವಂಥ ಆಲೋಚನೆಗಳು, ಇವುಗಳಲ್ಲಿ ನಾವು ನಿಂದನೆ ಇರಬಾರ್ದು, ಕಂಡೆಮ್ ಮಾಡಬಾರ್ದು, ಹಾಗೆಯೇ ಹೋಲಿಕೆ ಮಾಡಬಾರ್ದು, ಹಾಗೆಯೇ ಅದನ್ನು ಸಮರ್ಥಿಸ್ಕೊಳ್ಬಾರ್ದು. ಸಮರ್ಥನೆ, ಹೋಲಿಕೆ ಮತ್ತು ನಿಂದನೆ ಇವು ಮೂರನ್ನು ಮಾಡುವಾಗ ನಾವು ಮಾನಸಿಕವಾಗಿ ತುಂಬ ಹೋರಾಡ್ತೇವೆ. ಹೀಗಾಗಿ ಮಾನಸಿಕ ಘರ್ಷಣೆ ಇವೆಲ್ಲವೂ ಕೂಡ ನಮಗೆ ಕರ್ಮಕಾಂಡಗಳಾಗಿ ಅವೆಲ್ಲ ನಮ್ಮ ಶರೀರದ ಪ್ರತಿ ಅಣುವಿನಲ್ಲೂ ಹೋಗಿ ಸೇರ್ಕೊಂಬಿಡುತ್ತೆ. ಆದ್ದರಿಂದ ನೀವು ಇದನ್ನು ತೆಗೆದ ತೆಗೆದ ಹೊರತು ನಿಮಗೆ ಬಿಡುಗಡೆ ಇಲ್ಲ. ಸೊ ಇಬ್ಬರೂ ಹೆಚ್ಚು ಕಡಿಮೆ ಒಂದೇ ಥರನೇ ಹೇಳ್ತಾರೆ. ಹಾಗಾಗಿ ನಾವು ಇನ್ನೂ ಒಂದಷ್ಟು ದಿನ, ಯಾಕೆಂದರೆ ನಮಗಿನ್ನೂ ನಾವು ಕೃಷ್ಣಮೂರ್ತಿ ಮಟ್ಟಕ್ಕೆ ನಾವು ಬಂದಿಲ್ಲ, ಆದ್ದರಿಂದ ಗೌತಮ ಬುದ್ಧರದು ನಮ್ಗೆ ಅರ್ಥ ಆಗುತ್ತೆ. ಆದ್ದರಿಂದ ಆನಾಪಾನ ಸತಿ ಧ್ಯಾನ ಮತ್ತು ಈ ವಿಪಸ್ಸನಾ ಧ್ಯಾನ ಇವೆರಡು ಅರಿವಿನ ದಾರಿಗಳು. ಆನಾಪಾನ ಸತಿ ಧ್ಯಾನ, ವಿಪಸ್ಸನಾ ಧ್ಯಾನ ಇವೆರಡೂ ಕೂಡ ಅರಿವಿನ ದಾರಿಗಳು, ಅರಿವನ್ನು ಹೆಚ್ಚಿಸ್ಕೊಳ್ಳುವಂಥವು. ಸೊ ಅರಿವು ಬಂದರೆ ಉಳಿದಿದ್ದೆಲ್ಲ ತಾನಾಗೆ ಸರಿ ಹೋಗುತ್ತೆ, ಜೀವನ ಸರಿ ಹೋಗುತ್ತೆ, ಜೀವನ ಸುಖಮಯ ಆಗುತ್ತೆ, ನಾವು ಮತ್ತೊಬ್ಬರಿಗೂ ಹೇಳಬಹುದು. ಇದೆಲ್ಲ ಆಗೋದ್ರಿಂದ ನಾವು ಇನ್ನೂ ಒಂದಷ್ಟು ದಿನ ಆನಾಪಾನ ಸತಿ ಧ್ಯಾನ, ವಿಪಸ್ಸನ ಇವುಗಳೆರಡನ್ನು ಅಳವಡಿಸ್ಕೊಳ್ಳೋದು ಒಳ್ಳೆಯದು. ಅಳವಡಿಸ್ಕೊಂಡು ಆದ ಮೇಲೆ ನಮ್ಮ ಮನಸ್ಸನ್ನು ನಾವು ನೋಡ್ಕೋಬೋದು. ನಾವು ಆಡುವ ಮಾತಿನ ಮೇಲೆ ನಿಗಾ ಇಟ್ಕೊಂಡಾಗ, ಓ ನಾನು ಕೆಟ್ಟ ಕೆಟ್ಟದಾಗ ಮಾತನಾಡ್ತಿದ್ದೀನಿ ಅಂತ ಗೊತ್ತಾಗುತ್ತೆ. ಆಮೇಲೆ ನಮ್ಮ ಆಲೋಚನೆಗಳು ನೋಡಪ್ಪ, ಆ ಇನ್ನೊಬ್ಬರ ಬಗ್ಗೆ ನಾವು ತಪ್ಪಾಗಿ ಅಭಿಪ್ರಾಯ ಮಾಡಿದ್ವಿ, ಅದು ಗೊತ್ತಾಗುತ್ತೆ. ಹಾಗೆಯೇ ಇದೆಲ್ಲ ಮಾಡಬೇಕಾದ್ರೆ ಗಮನ. ಸೊ ಗಮನ ತಪ್ಪಿದರೆ ಗಮನ ತಪ್ಪಿದ್ದೀವಿ ಅಂತ ಕಂಡ್ಕೋಬೇಕು, ಕಂಡ್ಕೊಂಡು ಮತ್ತೆ ಗಮನಿಸೋದನ್ನು ಕಲ್ತ್ಕೋಬೇಕು. ಸೊ ನಾವು ಹೀಗೆ ನಮ್ಮ ಜೀವನದಲ್ಲಿ ನೋಡುವುದನ್ನು ಕೇಳುವುದನ್ನು ಸರಿಯಾಗಿ ಕಲ್ತ್ಕೋಬೇಕು. ಅಂದ್ರೇನು, ಕೇಳುವಾಗ ಸುಮ್ಮನೆ ಕೇಳೋದು. ನಿಮಗೆ ಧರ್ಮಪದದಲ್ಲಿ ಹೋದರೆ ಎರಡು ಮೂರು ಗಾಥೆಗಳಿದೇ ಇದೆ ಇದರ ಬಗ್ಗೆ. ಸುಮ್ಮನೆ ಕೇಳುವುದು, ಸುಮ್ಮನೆ ನೋಡುವುದು, ಇದೆಲ್ಲನೂ ಬರುತ್ತೆ. ಹಾಗೆ ಕೃಷ್ಣಮೂರ್ತಿನೂ ಅಷ್ಟೇ, ನಿಮ್ಮ ಮನಸ್ಸಿನ ಪ್ರತಿಕ್ರಿಯೆಯನ್ನು ನೀವು ಗಮನಿಸಿದ್ದೀರಾ ಅಂತಾರೆ.
ಆಮೇಲೆ ಕೃಷ್ಣಮೂರ್ತಿ ಬೋಧನೆಗಳಲ್ಲಿ ಬರೀ ಪ್ರಶ್ನೆಗಳು ಬರ್ತಿರ್ತವೆ. ಆ ಪ್ರಶ್ನೆಗಳು ನಮ್ಮನ್ನು ಕೆದಕುತ್ತೆ. ಕೆದಕಿ ಉತ್ತರವನ್ನು ನಾವೇ ಕಂಡ್ಕೋಬೇಕು. ಯಾರೋ ಕೊಡೋ ಉತ್ತರಕ್ಕೆ ನಾವು ಕಾಯೋದಲ್ಲ. ಅವರು ಪದೇ ಪದೇ ಹೇಳ್ತಿರ್ತಾರೆ, ನೀನು ಈ ಸೆಕೆಂಡ್ ಹ್ಯಾಂಡ್ ಪರ್ಸನ್ ಆಗಬೇಡ, ಸೆಕೆಂಡ್ ಹ್ಯಾಂಡ್ ಪರ್ಸನ್ ಅಳಸ್ಲು ಆಗಬೇಡ, ನೀನು ನಿನಗೆ ನೀ ನೀನೇ ನ್ಯಾಯದಾತ ಅನ್ನೋದು ಅಲ್ಲಿ ಬರುತ್ತೆ. ಆದ್ದರಿಂದ ನಿನಗೆ ನೀನೇ ಬೆಳಕಾಗು, ನಿನಗೆ ನೀನೇ ಬೆಳಕಾಗು. ನೀನು ಬೆಳಕಾಗಬೇಕಾದ್ರೆ ಆ ನೀನು ಅನ್ನೋದು ಕಳ್ಕೋ, ನಾನು ಅನ್ನೋದು ಹೋಗಲಿ. ನಾನು ಅನ್ನೋದು ಹೋಗಬೇಕಾದ್ರೆ ನಾವು ಈ ಮನಸ್ಸನ್ನು ಯಾವಾಗಲೂ ಗಮನಿಸ್ತಾ ಇರಬೇಕು. ಮನಸ್ಸನ್ನು ಗಮನಿಸೋಕ್ಕಾಗಲ್ಲ. ಆದ್ದರಿಂದ ಉಸಿರಾಟವನ್ನು ಗಮನಿಸಿದ್ರೆ ಉಸಿರಾಟದಲ್ಲಿ ಮನಸ್ಸಿನ ವ್ಯಾಕುಲತೆ ಎಲ್ಲ ಇರ್ತವೆ. ಇದನ್ನು ಗಮನಿಸಿದ್ರಲ್ವ? ಉಸಿರಾಟದಲ್ಲಿ ನಮ್ಮ ಮನಸ್ಸಿನ ವಿಕಾರಗಳಿರ್ತವೆ. ಸೊ ಮನಸ್ಸನ್ನು ನೋಡ್ಕೊಳ್ಳೋಕ್ಕಾಗದೇ ಇದ್ದವರಿಗೆ ಈ ಉಸಿರಾಟವನ್ನು ಗಮನಿಸ್ತಾ ಇದ್ದರೆ ಮನಸ್ಸಿನ ವಿಕಾರಗಳು ಕಡಿಮೆ ಆಗ್ತಾ ಬರ್ತದೆ. ಹಾಗಾಗಿ ಮನಸ್ಸನ್ನು ಪರಿಶುದ್ಧ ಮಾಡ್ಕೋಬಹುದು. ಗೌತಮ ಬುದ್ಧರು ಒಂದು ಕಡೆ ಹೇಳ್ತಾರೆ, ನೀನು ಸಚಿತ್ತ ಪರಿಯೋದಪನಂ ಅಂದ್ರೇನು, ಚಿತ್ತವನ್ನು ಪರಿಶುದ್ಧ ಮಾಡ್ಕೊಳ್ತಾ ಇರು. ಹಾಗೆಯೇ ಮನಸ್ಸಿನ ಕಾರ್ಯನೇ ಕೆಡಿಸೋದು, ಆದ್ದರಿಂದ ಮನಸ್ಸನ್ನು ಸರಿ ಮಾಡ್ಕೋ ಅಂತಂದೇಳಿ ಗೌ ಕೃಷ್ಣಮೂರ್ತಿಯವರು ಹೇಳ್ತಾರೆ. ಈವನ್ ಬ್ಲವಾಟ್ಸ್ಕಿಯವರು ಅದನ್ನೇ ಹೇಳ್ತಾರೆ, ಮನಸ್ಸು ಸತ್ಯದ ಕೊಲೆಗಾರ, ಆದ್ದರಿಂದ ಆ ಕೊಲೆಗಾರನನ್ನು ಕೊಲ್ಲು ಅಂತ ಅವರು ಕೂಡ ಹೇಳ್ತಾರೆ. ಹಾಗಾಗಿ ನಮ್ಮ ಮನಸ್ಸನ್ನು ನಾವು ಗೆಲ್ಲದೇ ಇದ್ದರೆ ನಾವು ಈ ಆಧ್ಯಾತ್ಮದ ಮಾರ್ಗದಲ್ಲಿ ನಡೆಯೋಕ್ಕಾಗೋಲ್ಲ, ಬಿಡುಗಡೆ ಸಿಗಲ್ಲ, ಮೋಕ್ಷ ಆಗಲ್ಲ. ನಾವು ಬರೀ ಇನ್ನೂ ಎಷ್ಟೋ ಜನ್ಮಗಳು ಜನ್ಮಗಳು ಬಂದರೂ ಕೂಡ ನಾವು ಇನ್ನೂ ಹರಕೆ ಕಟ್ಕೊಂಡು ದೇವ್ರ ಕೃಪೆಗೋ ಇಲ್ಲ ಇನ್ಯಾವುದಕ್ಕೋ ನೋಡಿ ನಾವು ಒಂದು ಕಲ್ಲನ್ನು ತಗೊಳ್ತೀವಿ, ಅದನ್ನು ತೊಳಿತೀವಿ, ಅದ್ರ ಮೇಲೆ ಒಂದಷ್ಟು ಹೂವು ಹಾಕ್ತೀವಿ, ಒಂದಷ್ಟು ನೀರು ಹಾಕ್ತೀವಿ, ಆಮೇಲೆ ಕೈ ಇಕ್ತೀವಿ. ಪ್ರಾಣ ಪ್ರತಿಷ್ಠೆ. ಮನುಷ್ಯ ಪ್ರಾಣ ಪ್ರತಿಷ್ಠೆ, ಮನುಷ್ಯನೇ ದೇವ್ರು ಮಾಡ್ತಾನೆ, ಕಲ್ಲನ್ನು ದೇವ್ರು ಮಾಡ್ತಾನೆ, ಮರವನ್ನು ದೇವ್ರು ಮಾಡ್ತಾನೆ, ಎಲ್ಲವನ್ನೂ ದೇವ್ರು ಮಾಡ್ತಾನೆ. ಅಂದರೆ ಮನುಷ್ಯನಿಗೆ ದೇವರನ್ನು ಕ್ರಿಯೇಟ್ ಮಾಡುವಂಥ ಶಕ್ತಿ ಇದೆ ನೋಡ್ರಿ. ಇದನ್ನು ನಂಬ್ಕೊಂಡು ನಾವು ಕೂತಿದ್ದೀವಿ. ಆದ್ದರಿಂದ ಇಂಥ ಆಚರಣೆಗಳೆಲ್ಲ ನಾವು ಬಿಟ್ಟು ನಮ್ಮನ್ನು ನಾವು ನೋಡ್ಕೊಂಡು ನಾವು ಮಾಡಿರೋ ಕರ್ಮಗಳನ್ನೆಲ್ಲ ನಾವು ತೀರಿಸ್ಕೋಬೇಕು. ನಮ್ಮ ಕರ್ಮಗಳನ್ನು ನಾವು ತೀರಿಸ್ಕೋಬೇಕಾದ್ರೆ ನಾವು ಎಚ್ಚರದಿಂದ ಇರಬೇಕು. ಇದನ್ನೇ ಆಯ್ಕೆ ರಹಿತ ಎಚ್ಚರ ಅಂತ ನಮ್ಮ ಜೆ ಕೃಷ್ಣಮೂರ್ತಿಯವರು ಹೇಳ್ತಾರೆ. ಹೀಗೆ ಗೌತಮ ಬುದ್ಧರು ಅವರ ಬೋಧನೆಗಳು ಮತ್ತು ಜೆ ಕೃಷ್ಣಮೂರ್ತಿ ಬೋಧನೆಗಳು ಇವೆರಡೂ ಕೂಡ ಥಿಯಾಸಫಿ ಸೊಸೈಟಿಗೆ ಈ ಯೂನಿವರ್ಸಲ್ ಧರ್ಮ ಅಥವಾ ವಿಶ್ವ ಧರ್ಮ ಅಂತ ಏನು ಹೇಳ್ತೀವಿ ಅದಕ್ಕೆ ಹೊಂದಿಕೊಳ್ಳುವು ಇವು ಮಾತ್ರನೇ. ಆವಾಗ ನಾವು ತನಗೆ ತಾನೇ ದಾರಿ ದೀಪ ಆಗ್ಬೋದು. ಅಲ್ಲಿಗೆ ಥಿಯಾಸಫಿ ಸೊಸೈಟಿನಲ್ಲಿ ಮಾಡಬೇಕಾದಂಥ ಕೆಲಸಗಳನ್ನೆಲ್ಲ ನಾವು ಮಾಡ್ದಂಗಾಗುತ್ತೆ. ಒಂದು ಯೂನಿವರ್ಸಲ್ ಬ್ರದರ್ಹುಡ್ ಎಸ್ಟಾಬ್ಲಿಷ್ ಆಗಬೇಕು, ಇನ್ನೊಂದು ತನಗೆ ತಾನೇ ನ್ಯಾಯ.
ನ್ಯಾಯದಾತ ಆಗಬೇಕು. ಆದ್ದರಿಂದ ಇವೆಲ್ಲವೂ ಇವೆರಡರಿಂದ ಬರೋದ್ರಿಂದ ಇವೆರಡೂ ಬೋಧನೆಗಳನ್ನು ನಾವು ಅರ್ಥ ಮಾಡ್ಕೊಳ್ಳೋದು ಒಳ್ಳೆಯದು. ಈಗಾಗಲೇ ಗೌತಮ ಬುದ್ಧರ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿರೋರು ಅದನ್ನು ಸ್ವಲ್ಪ ಕೃಷ್ಣಮೂರ್ತಿ ಆಯ್ಕೆ ರಹಿತ ಎಚ್ಚರವನ್ನು ತಿಳ್ಕೊಳ್ಳಿ ಸಾಕಾಗುತ್ತೆ. ಇಲ್ಲ ನಿಮಗೆ ಕೃಷ್ಣಮೂರ್ತಿ ಅರ್ಥ ಆಗೋದಾದರೆ ಕೃಷ್ಣಮೂರ್ತಿ ಟೀಚಿಂಗ್ಸ್ ಒಂದೇ ಸಾಕು, ಇನ್ಯಾವುದೂ ಬೇಕಾಗಲ್ಲ. ಯಾಕೆಂದರೆ ಜಗದ್ಗುರು ಕೊಡುವಂಥ ಬೋಧನೆಗಳ ಪಕ್ಕದಲ್ಲಿ ನಾವು ಇನ್ಯಾವುದೋ ಬೋಧನೆಗಳನ್ನು ಇಟ್ಕೊಂಡ್ರೆ ನಮಗೆ ಜಗದ್ಗುರು ಬೋಧನೆ ಸಿಕ್ಕೋಲ್ಲ. ಜಗದ್ಗುರು ಬೋಧನೆ ಆವತ್ತಿನ ದಿನ ನಮ್ಮ ಥಿಯಾಸಫಿಸ್ಟ್ಗಳು ಸಿಗಲಿಲ್ಲ, ಈಗ ನಮಗೆ ಪುಸ್ತಕದ ರೂಪದಲ್ಲಿ ಸಿಗ್ತಾ ಇದೆ. ತಗೊಳ್ಳಿ, ಓದ್ಕೊಳ್ಳಿ, ತಿಳ್ಕೊಳ್ಳಿ, ಅರ್ಥ ಮಾಡ್ಕೊಳ್ಳಿ, ಬೇರೆಯವ್ರಿಗೂ ಹೇಳಿ. ಆಮೇಲೆ ಬೇರೆಯವ್ರಿಗೆ ಈಗ ಧರ್ಮದಾನ ಅನ್ನೋದು ಗ್ರೇಟ್, ಇದು ಅದೊಂದು ದೊಡ್ಡ ದಾನ ಅದು. ಅಂದ್ರೇನು, ಕೃಷ್ಣಮೂರ್ತಿ ಪುಸ್ತಕಗಳನ್ನ ಕೆಲವು ಇಂಪಾರ್ಟೆಂಟ್ ಪುಸ್ತಕಗಳನ್ನ ಜಗದೀಶ್ ಅವ್ರು ಕೇಳಿ ಹೇಳ್ತಾರವರು, ಅಂಥ ಪುಸ್ತಕಗಳನ್ನ ತರಿಸಿ ಕೆಲವರಿಗೆ ಕೊಡಿ, ಏನು ತಪ್ಪಾಗಲ್ಲ, ಭಾಳ ಒಳ್ಳೆಯದು. ಒಂದು ನೂರು ಇನ್ನೂರು ರೂಪಾಯಿನಲ್ಲಿ ನಿಮಗೆ ಒಳ್ಳೆ ಧರ್ಮದಾನ ಮಾಡ್ದಂಗೆ ಆಗುತ್ತೆ. ಈ ರೀತಿ ನೀವು ಕೃಷ್ಣಮೂರ್ತಿಯವ್ರನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ನೀವು ಟ್ರೈ ಮಾಡಿ. ಯಾಕೆಂದರೆ ಇಪ್ಪತ್ತೊಂದನೇ ಶತಮಾನ ಈಗ ನಡೀತಾ ಇರೋದು. ಇಪ್ಪತ್ತೊಂದನೇ ಶತಮಾನಕ್ಕೆ ಇದು ಬಹಳ ಮುಖ್ಯವಾದ್ದು. ಈಗ ನಾವು ಹಳೆ ಟೀಚಿಂಗ್ಸನ್ನು ಇಟ್ಕೊಂಡು ನಾವೇನ ಕೂತ್ರೆ ನಾವು ಅಲ್ಲೇ ಇರ್ತೀವಿ, ನಾವು ಅದನ್ನೇ ಮಾಡ್ತಾಯಿರ್ತೀವಿ. ಆಮೇಲೆ ನಾವು ತುಂಬ ಗಲಿಬಿಲಿ ಮಾಡ್ಕೋತೀವಿ, ವಿಪರೀತ ಶಬ್ದ ಮಾಡೋದು, ಗಲಾಟೆ ಮಾಡೋದು, ಕೂಗಾಡೋದು, ಜೋರಾಗಿ ಹಾಡುಗಳಾಡೋದು, ಜೋರಾಗಿ ಕಿರ್ಚಾಡೋದು, ಆಮೇಲೆ ಈ ಮೆರವಣಿಗೆ ಮಾಡೋದು, ಈ ಅರೆ ತಪ್ಪಟೆಗಳು ಬಂದಾಗ ನೀವು ಜೊತೆಗೆ ಸೇರ್ಕೊಂಡು ಕುಣಿಯೋದು, ಈ ಶಬ್ದಗಳನ್ನೆಲ್ಲ ಕಡಿಮೆ ಮಾಡಿ ಸೈಲೆನ್ಸನ್ನು ನೀವು ಕಲ್ಟಿವೇಟ್ ಮಾಡಬೇಕು, ಮೌನವನ್ನು ಕಲ್ಟಿವೇಟ್ ಮಾಡಬೇಕು. ಇದನ್ನು ಗೌತಮ ಬುದ್ಧರು ಆರ್ಯ ಮೌನ ಅಂದರು. ಆಮೇಲೆ ಜಯಕೃಷ್ಣಮೂರ್ತಿಯವರು ಮೌನ ಅಂತ ಹೇಳಿದ್ರು. ಮೌನಕ್ಕೆ ಹೋದಾಗ ನೀವು ಮೌನದಲ್ಲಿ ನಿಮ್ಮ ಎಲ್ಲ ಸಮಸ್ಯೆ ಕರಗೋಗ್ತವೆ. ಮೌನದಲ್ಲಿ ಎಲ್ಲ ಸಮಸ್ಯೆ, ಎಲ್ಲ ಪ್ರಾಬ್ಲಮ್ಸ್, ಎಲ್ಲವೂ ಈ ಒಂದು ದುಃಖ ದುಃಖ ಕೂಡ ಕರಗಿ ಹೋಗುತ್ತೆ. ಮೌನ ಇರಬೇಕು. ನಾವು ಮೌನ ಇಲ್ದಿದ್ರೆ ಏನಾಗುತ್ತೆ ಅಂದರೆ, ನಾವು ಗಲಿಬಿಲಿ ಮಾಡ್ಕೊಂಡು, ಕನ್ಫ್ಯೂಷನ್ ಆಗೋ, ಇನ್ನೇನೋ ಮಾಡ್ಕೊಂಡು, ನಾವು ತಪ್ಪರ್ಥ ಮಾಡ್ಕೊಂಡು ಮಾಡಬಾರ್ದವೆಲ್ಲ ಮಾಡಿಬಿಡ್ತೀವಿ, ಅನ್ನಬಾರ್ದೆಲ್ಲ ಅಂದ್ಬಿಡ್ತೇವೆ, ಏನೇನೋ ಕೆಟ್ಟ ಕೆಟ್ಟದಾಗೆಲ್ಲ ಯೋಚನೆ ಮಾಡ್ತೇವೆ, ಕರ್ಮಫಲನ ತಂದ್ಕೊಳ್ತೀವಿ. ಇಷ್ಟು ಬಿಟ್ಟು ನೀವು ಯಾವುದೇ ದೇವ್ರಿಗೆ ಹರಕೆ ಹೊರತರೂ ನಿಮಗೆ ಬಿಡುಗಡೆ ಇಲ್ಲ. ಸೊ ತನಗೆ ತಾನೇ ಬಿಡುಗಡೆ ಬಿಡುಗಡೆ ಮಾಡಬೇಕು, ತಾನೇ ಬಿಡುಗಡೆ ಮಾಡ್ಕೋಬೇಕೇ ವಿನಃ ಬೇರೆ ಯಾರು ಬಿಡುಗಡೆ ಮಾಡೋಕ್ಕಾಗೋಲ್ಲ. ನಿನಗೆ ನೀನೇ ಆಶ್ರಯ ಅಂತಾರೆ ಗೌತಮ ಬುದ್ಧರು. ಕೃಷ್ಣಮೂರ್ತಿಯವರು liberate yourself, come out, ಇದನ್ನು ಮಾಡ್ಕೊಂಡ್ರೆ ನೀನೇ, ಆದ್ದರಿಂದ ನೀ ಈಚೆ ಬಾ ಅಂತಂದೇಳಿ ಹೇಳ್ತಾರೆ. ಹೀಗೆ ಬಿಡುಗಡೆಗೆ, ಮೋಕ್ಷಕ್ಕೆ, ನಿರ್ವಾಣಕ್ಕೆ ನೀವು ಇದನ್ನೆಲ್ಲ ಏನು ಕಲಿತಾ ಇದ್ದೀರಿ ಅದನ್ನು ಇನ್ನೂ ಸಮಯ ಇದೆ, ನಾವು ಬದುಕಿರೋ ಟೈಮ್ನಲ್ಲೇ ನಾವು ಹೆಚ್ಚು ಕಡಿಮೆ ನಾವು ನಿವಾರಿಸ್ಕೋಬಹುದು. ಕೊನೆಯ ಪಕ್ಷ ನಾವು ನಿರ್ವಾಣದ ಹತ್ತಿರ ಹೋದರೂ ಸಾಕು. ಈಗ ಇದು ಕೇಳ್ತಾರೆ ಗೌತಮ ಬುದ್ಧರು, ನೀವು ಕೇವಲ ಪಂಚಶೀಲವನ್ನು ಪಾಲನೆ ಮಾಡಿದ್ರೆ, ಸ್ವಲ್ಪ ಮುಂದುವರೆದರು ಅಷ್ಟಶೀಲವನ್ನು ಪಾಲನೆ ಮಾಡಿದ್ರೆ, ಇನ್ನೂ ಸ್ವಲ್ಪ ಮುಂದುವರೆದರು ದಶಶೀಲವನ್ನು ಪಾಲನೆ ಮಾಡಿದ್ರೆ, ಆಮೇಲೆ ಬಂಧನಗಳಿಂದ ಬಿಡಿಸ್ಕೊಂಡ್ರೆ. ನೋಡಿ, ಬಂಧನ ಬಿಡಿಸ್ಕೊಳ್ಳೋದು ಅವರು ಹೇಳ್ತಾರೆ, ಜಯಕೃಷ್ಣಮೂರ್ತಿನೂ ಹೇಳ್ತಾರೆ, ನೀವೆಲ್ಲ ಕಂಡೀಷನ್ ಹಾಕ್ಕೊಂಡಿದ್ದೀರಾ, ನಿಮ್ಮಲ್ಲಿ ಕಂಡೀಷನ್ ಹಾಕಿದೆ, ಬೇಕಾದಷ್ಟು ಕಂಡೀಷನಲ್ಲಿ ಸಿಗಾಕೊಂಡಿದ್ದೀರಾ, ಅದನ್ನೆಲ್ಲ ಬಿಡಿಸ್ಕೊಳ್ಳಿ. ಸೊ ಇದನ್ನೆಲ್ಲ ಬಿಡಿಸ್ಕೊಳ್ಳೋದಕ್ಕೆ ನಿಮ್ಮ ಮನಸ್ಸನ್ನು ನೀವು ಕಂಡುಕೊಳ್ಳಿ. ಆದ್ದರಿಂದ ಎಲ್ಲರೂ ಕೂಡ ಹೇಳೋದು ಅದೇನೆ. ಸೊ ಈ ರೀತಿ ನಾವು ನಮ್ಮ ಬಿಡುಗಡೆಯನ್ನು ನಾವೇ ಮಾಡ್ಕೋಬೇಕು. ಈ ಆಷಾಢ ಪೌರ್ಣಿಮೆಯ ದಿನ ನಾವು ಎಚ್ಚರವಾಗಿರಬೇಕು, ಜಾಗೃತಿಯಿಂದ ಇರಬೇಕು, ಅರಿವನ್ನು ಗಳಿಸ್ಕೋಬೇಕು ಅನ್ನೋದನ್ನು ಇಟ್ಕೊಂಡು ನಾವು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ್ದೀವಿ ಅಂತ ನಾನು ಅಂದ್ಕೊಳ್ತೀನಿ. ಈಗ ಸ್ವಲ್ಪ ಹೊತ್ತು ಸೈಲೆಂಟಾಗಿ ಕೂತ್ಕೊಳ್ಳೋಣ. ಇಲ್ಲಿ ಧ್ಯಾನ ಮಾಡೋದು ಅಂತಲ್ಲ, ಈ ಧ್ಯಾನ ಮಾಡೋದಂತ ಮಾಡೇ ಮಾಡೇ ನಾವು ಸುಮ್ಮನೆ ವೇಸ್ಟ್ ಮಾಡಿದ್ದೀವಿ. ನೋಡಿ, ಇದುವರೆಗೆ ಧ್ಯಾನ ಮಾಡಿದ್ದೀವಿ, ಏನಾದ್ರು ಧ್ಯಾನ ಆಗಿದೆಯಾ? ಧ್ಯಾನಗಳು ಮಾಡಿದ್ದೀವಲ್ಲ ನಾವು, ನಾವೆಲ್ಲ ಬರ್ಕತ್ತೀವಿ, ರಿಪೋರ್ಟ್ ಕೇಳಿದ್ರೆ ಬರಿತೀವಿ, ಧ್ಯಾನ ಮಾಡ್ತಿದ್ದೆ, ಬೆಳಿಗ್ಗೆ ಮಾಡಿದೆ, ಸಾಯಂಕಾಲ ಮಾಡಿದೆ, ಯಾವ್ಯಾವಾಗಲೂ ಮಾಡಿದೆ ಅಂತ ಬರ್ಕತ್ತೀವಿ ನೋಡ್ರಿ. ಅದೆಲ್ಲ ಸುಳ್ಳು, ಏನೂ ಮಾಡಿಲ್ಲ ನಾವು. ಸೊ ಧ್ಯಾನ ನೀವು ಮಾಡೋದು ಬೇಕಾಗಿಲ್ಲ, ಸುಮ್ಮನಿದ್ರೆ ಸಾಕು. ನಿಮಗೆ ಕ್ಲಿಷ್ಟ ಪರಿಸ್ಥಿತಿ, ಮನಸ್ಸಿನ ಸಂಘರ್ಷ, ಕಾನ್ಫ್ಲಿಕ್ಟ್ಸ್ ಇವೆಲ್ಲ ಬಂದಾಗ, ಗೊಂದಲಗಳು ಬಂದಾಗ ಸೈಲೆಂಟ್ ಆಗೋದು ಒಳ್ಳೆಯದು. ನೀವು ಸೈಲೆಂಟ್ ಆದರೆ ಅವೇ ಕರಗೋಗ್ತವೆ. ಸೊ ಅದೇ ಥರನೇ ಹಳೆವು ಕೂಡ ಬಿದ್ದೋಗ್ತವೆ. ಯಾಕೆ? ಅವಕ್ಕೆ ಬೆಲೆ ಇಲ್ಲ. ಮರು ಅವಕ್ಕೆ ಇನ್ನೊಂದು ಸಲ ಬರ್ತೀನಿ ಅಂತಂದರೆ ಬಾರಪ್ಪ ಅಂತೀರ, ಬಿಟ್ಟು ಬಿಡ್ತೀರ ಅಷ್ಟೇ. ನಿಮ್ಮಲ್ಲಿ ಯಾವುದೇ ಅಹಂ ಇಲ್ಲದೆ ಇರೋದ್ರಿಂದ ನಿಮ್ಮ ಹಳೆಯ ಸಂಸ್ಕಾರಗಳೆಲ್ಲ ಬಿದ್ದೋಗ್ತವೆ. ಸೊ ಇದನ್ನು ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಅರ್ಥ ಮಾಡಿಕೊಂಡು ಕೇವಲ ಸೈಲೆನ್ಸ್, ಮೌನ, ಮೌನದಲ್ಲಿ ಎಲ್ಲವನ್ನೂ ಕರಗಿಸ್ಕೋಬಹುದು, ಇಷ್ಟೇ ಬೇಕಾಗಿರೋದು. ಸೊ ಮೌನವಾಗಿರೋದು ಅಂದರೆ ಮನಸ್ಸಿನಲ್ಲಿ ಯಾವುದೇ ವ್ಯಾಪಾರ ಇರಬಾರ್ದು, ಮಾನಸಿಕ ವ್ಯಾಪಾರ ಇರಬಾರ್ದು. ಏನೇನೋ ಅಂದ್ಕೊಂತಿರ್ತೀವಿ, ಯಾರನ್ನ ನೋಡಿದ್ರೆ, ಯಾವುದನ್ನ ವಸ್ತು ನೋಡಿದ್ರೆ, ಯಾವುದೋ ವ್ಯವಹಾರ ನೋಡಿದ್ರೆ, ಯಾವುದೋ ಒಂದು ದೇವಸ್ಥಾನ ನೋಡಿದ್ರೆ, ಅಥವಾ ಇನ್ಯಾರನ್ನೋ ನೋಡಿದ್ರೆ, ಒಬ್ಬ ಅಗ್ಲಿ ಮನುಷ್ಯನ ನೋಡಿದ್ರೆ, ಒಂದು ಹಂದಿ ಮರಿ ನೋಡಿದ್ರೆ, ಒಂದು ನಾಯನ್ನು ನೋಡಿದ್ರೆ, ಎಲ್ಲದಕ್ಕೂ ನಮ್ಮ ಮನಸ್ಸು ಏನೇನೋ ಹೇಳ್ತಿರ್ತದೆ. ಅದನ್ನೆಲ್ಲ ಕೇಳಿಸ್ಕೊತೀವಿ, ಅದಕ್ಕೆಲ್ಲ ನಾವು ಹ್ಞೂ ಅಂತ ಅಕ್ಸೆಪ್ಟ್ ಮಾಡ್ಕೊತೀವಿ. ಅದೇನೇ ಕರ್ಮ, ಕರ್ಮ ಅನ್ನೋದಿದೇನೆ. ಆದ್ದರಿಂದ ನಮಗೆ ಇಂಥ ಟೀಚಿಂಗ್ಸು ನಮಗೆ ಸಿಕ್ಕಿದ್ದು, ಆಮೇಲೆ ನಾವು ಇಂಥ ಸೊಸೈಟಿನಲ್ಲಿ ಸದಸ್ಯರಾಗಿರೋದು, ಮತ್ತು ನಾವು ಆಗಾಗ ಈ ರೀತಿ ಸತ್ಸಂಗಗಳನ್ನು ಮಾಡಿಕೊಂಡು ನಾವು ಈ ರೀತಿ ಅರಿವನ್ನು ಗಳಿಸ್ಕೊಂಡು ಪ್ರತಿಯೊಬ್ಬರೂ ತನಗೆ ತಾನೇ ದಾರಿ ದೀಪ ಆಗಬೇಕು.
ಆವಾಗ ತನಗೆ ತಾನೇ ನ್ಯಾಯದಾತ ಆಗ್ಬೋದು. ಸೊ ಇದನ್ನು ಸ್ವಲ್ಪ ಗಮನಿಸಿ ಎಲ್ಲರನ್ನು. ಒಂದು ಸ್ವಲ್ಪ ಹೊತ್ತು ಸೈಲೆಂಟಾಗಿ ಕೂತಿರೋಣ. ಸೊ ಕಂಡೀಷನ್ ರಹಿತ ಇರಿ, ಬಂಧನ ರಹಿತ ಇರ್ತಾ ಹೋಗಿ. ಸೊ ಬಂಧನಗಳನ್ನೆಲ್ಲ ಕಳಚ್ಕೊಳ್ತಾ ಬರ್ರಿ. ಸೊ ಮಾನಸಿಕ ಬಂಧನಗಳು ಭಾಳ ಮುಖ್ಯ. ಮಾನಸಿಕವಾಗಿ ಎಲ್ಲೂ ಸಿಕ್ಕಾಕೋಬೇಡಿ, ಫ್ರೀಯಾಗಿ. ಇದನ್ನೇ ಹೇಳಿದ್ದು ಫ್ರೀಡಮ್ ಫ್ರಮ್ the non. ಕೃಷ್ಣಮೂರ್ತಿಯವರು ಹೇಳಿದ್ದು ತಿಳಿದಿರುವುದರಿಂದ ಬಿಡುಗಡೆ. ಇಷ್ಟು ಮಾಡ್ಕೊಳ್ಳಿ ಸಾಕು. ನಮಸ್ಕಾರ.